ನಮಸ್ಕಾರ ಫ್ರೆಂಡ್ಸ್, Unfold A ಐಗೆ ಸ್ವಾಗತ. ನಾವು ಸ್ಮಾರ್ಟ್ಫೋನ್ ಅಪ್ಡೇಟ್ ಮಾಡ್ತೀವಿ, ಆಪ್ಸ್ ಅಪ್ಡೇಟ್ ಮಾಡ್ತೀವಿ, ಆದ್ರೆ ನಮ್ಮ ಬಾಡಿನೇ ಅಪ್ಡೇಟ್ ಮಾಡಿದ್ರೆ ಹೇಗಿರುತ್ತೆ? ಇವತ್ತು ನಾವು ಮಾತಾಡ್ತಿರೋದು ಬಯೋ ಹ್ಯಾಕಿಂಗ್ ಮತ್ತು ಗ್ರೈಂಡರ್ ಕಲ್ಚರ್ ಬಗ್ಗೆ. ಇದು ಯಾವುದೋ ಹಾಲಿವುಡ್ ಸಿನಿಮಾದ ಕಥೆಯಲ್ಲ, ಇವತ್ತಿನ ರಿಯಾಲಿಟಿ. ಮೊದಲಿಗೆ ಬಯೋ ಹ್ಯಾಕಿಂಗ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ನಮ್ಮ ಬಯಾಲಜಿನ ನಮಗೆ ಬೇಕಾದ ಹಾಗೆ ಚೇಂಜ್ ಮಾಡೋದೇ ಬಯೋ ಹ್ಯಾಕಿಂಗ್. ಇದರಲ್ಲಿ ಒಂದು ಟೈಪ್ ಅಂದ್ರೆ ಸಬ್ಡರ್ಮಲ್ ಇಂಪ್ಲಾಂಟ್ಸ್, ಅಂದ್ರೆ ಚರ್ಮದ ಅಡಿಯಲ್ಲಿ ಚಿಕ್ಕ ಚಿಕ್ಕ ಎಲೆಕ್ಟ್ರಾನಿಕ್ ಡಿವೈಸ್ ಹಾಕಿಸ್ಕೊಳ್ಳೋದು. ಸ್ವೀಡನ್ನಂತಹ ದೇಶಗಳಲ್ಲಿ ಸಾವಿರಾರು ಜನ ಆಲ್ರೆಡಿ ತಮ್ಮ ಕೈಯಲ್ಲಿ R F I D chips ಹಾಕಿಸ್ಕೊಂಡಿದ್ದಾರೆ. ಇದರಿಂದ ಆಫೀಸ್ ಐಡಿ ಕಾರ್ಡ್ ಇಡೋ ಅವಶ್ಯಕತೆ ಇಲ್ಲ, ಮನೆಯ ಲಾಕ್ ತೆರೆಯಕ್ಕೆ ಕೀ ಬೇಕಾಗಿಲ್ಲ, ಬರೀ ಕೈ ತೋರಿಸಿದ್ರೆ ಸಾಕು, ಕೆಲಸ ಮುಗೀತು. ಇನ್ನು ಕೆಲವರು ಒಂದು ಹೆಜ್ಜೆ ಮುನ್ನೆ ಹೋಗಿ ತಮ್ಮ ಬೆರಳುಗಳಲ್ಲಿ ಮ್ಯಾಗ್ನೆಟ್ಸ್ ಇನ್ಸರ್ಟ್ ಮಾಡ್ಕೊಳ್ತಿದ್ದಾರೆ. ಇದರಿಂದ ಅವರಿಗೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ಸ್ ಫೀಲ್ ಆಗುತ್ತೆ. ಅಂದ್ರೆ ಕರೆಂಟ್ ವೈರ್ ಹತ್ರ ಕೈ ತಗೊಂಡು ಹೋದ್ರೆ ಅವರಿಗೆ ವೈಬ್ರೇಷನ್ ಆಗುತ್ತೆ. ಇದು ಒಂಥರ ಸಿಕ್ಸ್ತ್ ಸೆನ್ಸ್ ಇದ್ದ ಹಾಗೆ. ಎಲಾನ್ ಮಸ್ಕ್ ಅವರ ನ್ಯೂರಲಿಂಕ್ ಬಗ್ಗೆ ನೀವು ಕೇಳಿರಬಹುದು. ಅದು ಕೂಡ ಒಂದು ರೀತಿ ಅಡ್ವಾನ್ಸ್ಡ್ ಬಯೋಹ್ಯಾಕಿಂಗ್. ಮೆದುಳಿನ ಪವರ್ ಜಾಸ್ತಿ ಮಾಡಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆದ್ರೆ ಇದೆಲ್ಲ ಕೇಳಕ್ಕೆ ಎಷ್ಟು ಸಖತ್ತಾಗಿದೆಯೋ ಅಷ್ಟೇ ರಿಸ್ಕ್ ಕೂಡ ಇದೆ. ಇನ್ಫೆಕ್ಷನ್ ಆಗೋ ಚಾನ್ಸ್ ಇರುತ್ತೆ. ಇನ್ನು ಹ್ಯಾಕರ್ಸ್ ನಮ್ಮ ಬಾಡಿ ಡೇಟಾ ಹ್ಯಾಕ್ ಮಾಡಿದ್ರೆ ಕಥೆ ಏನು? ಫ್ಯೂಚರಲ್ಲಿ ನಾವು ಅರ್ಧ ಮನುಷ್ಯ, ಅರ್ಧ ಮೆಷಿನ್ ಆಗೋದು ಗ್ಯಾರಂಟಿ ಅಂತ ಅನ್ಸುತ್ತೆ. ನಿಮಗೆ ಈ ತಂತ್ರಜ್ಞಾನದ ಬಗ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Unfold A I channel subscribe ಮಾಡಿ.